ನಾವು ಅಕ್ಟೋಬರ್ ಆರರಿಂದ ಅಕ್ಟೋಬರ್ ಎಂಟರವರೆಗಿನ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ, ಇಂದಿನ ಮೊದಲ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ? ಉತ್ತರ ಆಪ್ಷನ್ ನಾಲ್ಕು, ಮೇರಿ ಇ ಬ್ರಂಕೌ, ಫ್ರೆಡ್ ರಾಮ್ಸ್ಡೆಲ್ ಮತ್ತು ಶಿಮೋನ್ ಸಕಾಗುಚಿ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಮೇರಿ ಇ ಬ್ರಂಕೋವ್, ಫ್ರೆಡ್ ರಾಮ್ಸ್ಡೆಲ್ ಮತ್ತು ಶಿಮೋನ್ ಸಕಾಗುಚಿ ಅವರಿಗೆ ಪ್ರತಿರಕ್ಷಣಾ ವ್ಯವಸ್ಥೆಯು ದೇಹದ ಸ್ವಂತ ಅಂಗಾಂಶಗಳ ಮೇಲೆ ಆಕ್ರಮಣ ಮಾಡುವುದರಿಂದ ಹೇಗೆ ರಕ್ಷಿಸುತ್ತದೆ ಮತ್ತು ಯಾವ ಬಾಹ್ಯ ವಸ್ತುಗಳನ್ನು ಆಕ್ರಮಿಸಬೇಕು ಎಂಬುದನ್ನು ಹೇಗೆ ನಿರ್ಧರಿಸುತ್ತದೆ ಎಂಬುದರ ಕುರಿತು ಮಹತ್ವದ ಸಂಶೋಧನೆಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಶರೀರಶಾಸ್ತ್ರ ಅಥವಾ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನ ಈ ಮೂರು ಜನರಿಗೆ ನೀಡಲಾಗಿದೆ. ಈ ಪ್ರಶಸ್ತಿಯನ್ನ ಆರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವೀಡನ್ನ ಸ್ಟಾಕ್ ಹೋಮ್ನಲ್ಲಿರುವಂತಹ ಕರೋಲಿನ್ಸ್ಕಾ ಇನ್ಸ್ಟಿಟ್ಯೂಟ್ನಲ್ಲಿರುವಂತಹ ನೊಬೆಲ್ ಅಸೆಂಬ್ಲಿಯಲ್ಲಿ ಘೋಷಣೆ ಮಾಡಲಾಗಿದೆ. ಇವರ ಸಂಶೋಧನೆಯು ನಿರ್ದಿಷ್ಟವಾಗಿ ಬಾಹ್ಯ ರೋಗ ನಿರೋಧಕ ಸಹಿಷ್ಣುತೆ ಅಥವಾ ಪೆರಿಫೆರಲ್ ಇಮ್ಯೂನ್ ಟಾಲರೆನ್ಸ್ ಇದರ ಮೇಲೆ ಕೇಂದ್ರೀಕರಿಸುತ್ತೆ. ಇವರು ಪ್ರತಿರಕ್ಷಣಾ ವ್ಯವಸ್ಥೆಯು ದೇಹದ ಮೇಲೆ ದಾಳಿ ಮಾಡುವುದನ್ನು ತಡೆಯುವ ನಿಯಂತ್ರಕ ಟ್ರೆಗ್ ಕೋಶಗಳನ್ನು ಅಥವಾ ರೆಗ್ಯುಲೇಟರಿ ಟಿ ಸೆಲ್ಗಳನ್ನು ಗುರುತಿಸಿದರು. ಈ ಆವಿಷ್ಕಾರವು ಸ್ವಯಂ ನಿರೋಧಕ ರೋಗಗಳು ಹೇಗೆ ಉಂಟಾಗುತ್ತವೆ ಎಂಬುದನ್ನು ವಿವರಿಸಲು ಮತ್ತು ಟ್ರೆಗ್ ಕೋಶಗಳ ಕಾರ್ಯವನ್ನು ದೃಢಪಡಿಸಲು ಸಹಾಯವನ್ನ ಮಾಡಿತು. ಎರಡ್ ಸಾವಿರದ ಇಪ್ಪತ್ತೈದರ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನ ಜಂಟಿಯಾಗಿ ಪಡೆದಿರುವಂತಹ ಮೂವರು ವಿಜ್ಞಾನಿಗಳಲ್ಲಿ ಈ ಕೆಳಗಿನವರು ಯಾರು ಸೇರಿಲ್ಲ? ನೀಟಾಗಿ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ಉತ್ತರ, ಇವರಲ್ಲಿ ಡೇವಿಡ್ ಜೆ ಥೌಲೆಸ್ ಸೇರಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರು? John M Martinis, Michael H Devoret, John Clarke. ಎರಡ್ ಸಾವಿರದ ಇಪ್ಪತ್ತೈದರ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನ ಮೂರು ವಿಜ್ಞಾನಿಗಳಾಗಿರುವಂತಹ John Clarke, Michael H Devoret ಮತ್ತು ಜಾನ್ ಎಂ ಮಾರ್ಟಿನಿಸ್ ಇವರಿಗೆ ಜಂಟಿಯಾಗಿ ಘೋಷಣೆ ಮಾಡಲಾಗಿದೆ. ಈ ವಿಜ್ಞಾನಿಗಳು ವಿದ್ಯುತ್ ಸರ್ಕ್ಯೂಟ್ನಲ್ಲಿ ಮ್ಯಾಕ್ರೋಸ್ಕೋಪಿಕ್ ಕ್ವಾಂಟಮ್ ಮೆಕ್ಯಾನಿಕಲ್ ಟನೆಲಿಂಗ್ ಮತ್ತು ಎನರ್ಜಿ ಕ್ವಾಂಟೈಸೇಷನ್ ಆವಿಷ್ಕಾರಕ್ಕಾಗಿ ಈ ಮಹೋನ್ನತ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇವರ ಸಂಶೋಧನೆಯು ಕ್ವಾಂಟಮ್ ವಿದ್ಯಮಾನಗಳನ್ನು ದೊಡ್ಡ ಮಟ್ಟದಲ್ಲಿ ನಿಯಂತ್ರಿಸಲು ಮತ್ತು ಅಧ್ಯಯನ ಮಾಡಲು ಒಂದು ಮೂಲಾಧಾರವನ್ನು ಒದಗಿಸಿದೆ. ಇದು ಕ್ವಾಂಟಮ್ ಕಂಪ್ಯೂಟಿಂಗ್ ಮತ್ತು ಇತರೆ ನಿಖರ ಮಾಪನ ತಂತ್ರಜ್ಞಾನಗಳ ಅಭಿವೃದ್ಧಿಗೆ ಮಹತ್ವದ ಕೊಡುಗೆಯನ್ನು ನೀಡಿದೆ. ಈ ಮೂಲಕ ಕ್ವಾಂಟಮ್ ತಂತ್ರಜ್ಞಾನದ ಮುಂದಿನ ಪೀಳಿಗೆಗೆ ಬುನಾದಿ ಹಾಕಿರುವಂತಹ ಕೀರ್ತಿ ಈ ವಿಜ್ಞಾನಿ ತಂಡಕ್ಕೆ ಸಲ್ಲುತ್ತೆ. ಸಾಮಾನ್ಯವಾಗಿ ಎಲೆಕ್ಟ್ರಿಕ್ ಸರ್ಕಿಟ್ ಅಥವಾ ವೈರ್ನಿಂದ ಮಾಡಲಾಗಿರುವಂತಹ ಒಂದು ಸರ್ಕಿಟ್ನಲ್ಲಿ ತಡೆಗಳನ್ನು ಒಡ್ಡದ ಹೊರತು ವಿದ್ಯುತ್ ಸರಾಗವಾಗಿ ಹರಿಯುತ್ತೆ. ಒಂದೊಮ್ಮೆ ಸರ್ಕಿಟ್ನ ನಡುವೆ ಪ್ರತಿರೋಧಕಗಳನ್ನು ಅಳವಡಿಸಿದರೆ ಹರಿಯುತ್ತಿರುವಂತಹ ಎಲೆಕ್ಟ್ರಾನ್ಗಳ ಚಲನೆ ನಿಲ್ಲುವುದು ಸ್ವಾಭಾವಿಕ.
ಆದರೆ ಕೆಲವೊಮ್ಮೆ ಆ ತಡೆಗಳನ್ನು ಭೇದಿಸಿ ಕೆಲವು ಎಲೆಕ್ಟ್ರಾನ್ ಕಣಗಳು ಸರ್ಕಿಟ್ನಲ್ಲಿ ಮುಂದೆ ಸಾಗತ್ತೆ. ಈ ಪ್ರಕ್ರಿಯೆಯನ್ನ ಕ್ವಾಂಟಮ್ ಮೆಕ್ಯಾನಿಕಲ್ ಟನೆಲಿಂಗ್ ಅಂತ ಕರೀತಾರೆ. ಈ ಪ್ರಕ್ರಿಯೆಯನ್ನು ಸ್ಥಾಪಿಸಲು ಕ್ಲಾರ್ಕ್, ಮಾರ್ಟಿನಿಸ್ ಮತ್ತು ಡೆವೋರೆಟ್ ಸರ್ಕಿಟ್ ಅನ್ನ ತಯಾರಿಸಿ ಅದರ ನಡುವೆ ತೆಳುವಾದ ಅರೆವಾಹಕಗಳನ್ನು ಅಳವಡಿಸಿದರು. ಬಳಿಕ ಅದರಲ್ಲಿ ವಿದ್ಯುತ್ತನ್ನು ಹರಿಸಿದಾಗ ಕೆಲವು ಎಲೆಕ್ಟ್ರಾನ್ಗಳು ತಡೆಗಳನ್ನು ದಾಟಿ ಮುಂದುವರೆದವು. ಇದನ್ನು ಸಂಶೋಧಿಸಿದ್ದಕ್ಕಾಗಿ ಅವರಿಗೆ ನೊಬೆಲ್ ಲಭಿಸಿದೆ. ಮೈಕ್ರೋಸ್ಕೋಪ್, ಡೇಟಾ ಸಂಗ್ರಹಿಸುವ ಫ್ಲಾಶ್ ಮೆಮೊರಿ, ಕ್ವಾಂಟಮ್ ಕಂಪ್ಯೂಟಿಂಗ್ನಲ್ಲಿ ಕ್ವಾಂಟಮ್ ಟನೆಲಿಂಗ್ ತಂತ್ರಜ್ಞಾನವನ್ನು ಬಳಸಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ರಸಾಯನಶಾಸ್ತ್ರದ ನೊಬೆಲ್ ಪ್ರಶಸ್ತಿ ವಿಜೇತರಾಗಿರುವ ಸುಸುಮು ಕಿಟಗವಾ ಮತ್ತು ರಿಚರ್ಡ್ ರಾಬನ್ ಅವರು ಕ್ರಮವಾಗಿ ಯಾವ ದೇಶಗಳಿಗೆ ಸೇರಿದವರು? ಉತ್ತರ ಜಪಾನ್ ಮತ್ತು ಆಸ್ಟ್ರೇಲಿಯಾ. ಎರಡ್ ಸಾವಿರದ ಇಪ್ಪತ್ತೈದರ ರಸಾಯನಶಾಸ್ತ್ರದ ಪ್ರತಿಷ್ಠಿತ ನೊಬೆಲ್ ಪ್ರಶಸ್ತಿಯು ಜಪಾನಿನ ವಿಜ್ಞಾನಿ ಸುಸುಮು ಕಿಟಗವಾ, ಆಸ್ಟ್ರೇಲಿಯಾದ ವಿಜ್ಞಾನಿ ರಿಚರ್ಡ್ ರಾಬನ್ ಮತ್ತು ಅಮೆರಿಕದ ವಿಜ್ಞಾನಿ ಒಮರ್ ಯಾಗಿ ಅವರಿಗೆ ಜಂಟಿಯಾಗಿ ಲಭಿಸಿದೆ. ಈ ಮೂವರು ವಿಜ್ಞಾನಿಗಳು ಮೆಟಲ್ ಆರ್ಗ್ಯಾನಿಕ್ ಚೌಕಟ್ಟು ಅಥವಾ ಮೆಟಲ್ ಆರ್ಗ್ಯಾನಿಕ್ ಫ್ರೇಮ್ ವರ್ಕ್ಸ್ ಅಥವಾ ಎಂಒಎಫ್ ಎಂಬುವಂತಹ ಕ್ರಾಂತಿಕಾರಿ ವಸ್ತುವನ್ನು ಅಭಿವೃದ್ಧಿಪಡಿಸಿರುವ ಹಿನ್ನೆಲೆಯಲ್ಲಿ ಇವರಿಗೆ ನೊಬೆಲ್ ಪ್ರಶಸ್ತಿ ಲಭಿಸಿದೆ. ಎಂಒಎಫ್ಗಳು ಲೋಹದ ಅಯಾನುಗಳು ಅಥವಾ ಗುಂಪುಗಳನ್ನು ಸಾವಯವ ಅಣುಗಳೊಂದಿಗೆ ಸಂಯೋಜಿಸಿ ನಿರ್ಮಿಸಲಾಗಿರುವ ಸರಂಧ್ರ ಬಹುಮುಖಿ ವಸ್ತುಗಳಾಗಿವೆ. ವಿಭಿನ್ನ ಅಣುಗಳನ್ನು ವಿಶೇಷ ರೀತಿಯಲ್ಲಿ ಸಂಯೋಜಿಸಿ ವಿಶಿಷ್ಟವಾದ ಸಂರಚನೆಯನ್ನ ಈ ಮೂವರು ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ. ಈ ಸಂರಚನೆ ಅಥವಾ ಎಂಒಎಫ್ನ ವಿಶೇಷ ಏನಂದ್ರೆ, ಇದರಲ್ಲಿ ಸಾಕಷ್ಟು ಖಾಲಿ ಜಾಗಗಳು ಇದ್ದು ಅದರ ಮೂಲಕ ಅನಿಲ ಮತ್ತು ಇತರೆ ರಾಸಾಯನಿಕಗಳನ್ನು ಸುಲಭವಾಗಿ ಹರಿಸಬಹುದು. ಈ ಸಂರಚನೆ ಇದೀಗ ಮೆಟಲ್ ಆರ್ಗ್ಯಾನಿಕ್ ಫ್ರೇಮ್ವರ್ಕ್ ಆಗಿ ಕರೆಯಲ್ಪಟ್ಟಿದೆ. ಇದನ್ನು ನಾವು ಅಣು ಆರ್ಕಿಟೆಕ್ಚರ್ ಎಂದು ಕೂಡ ಕರೆಯಬಹುದಾಗಿದೆ. ಪರಮಾಣು ಮತ್ತು ಅಣುಗಳನ್ನು ಇಟ್ಟಿಗೆಗಳ ರೀತಿ ಬಳಸಿ ಈ ವಿಶೇಷವಾದ ಸಂರಚನೆ ನಿರ್ಮಾಣ ಮಾಡಲಾಗಿದೆ. ಇವರು ಅಭಿವೃದ್ಧಿಪಡಿಸಿರುವಂತಹ ಸಂರಚನೆಯು ವಿಷಕಾರಿ ಗ್ಯಾಸ್ಗಳನ್ನು ಹೀರಿಕೊಳ್ಳಲು, ಹಿಡಿದಿಟ್ಟುಕೊಳ್ಳಲು ನೆರವು ನೀಡುತ್ತೆ. ಜೊತೆಗೆ ಈಗ ಸಾಮಾನ್ಯವಾಗಿ ಬಳಕೆಯಾಗುವಂತಹ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುವ ಅಥವಾ ಶುಷ್ಕ ಮರುಭೂಮಿಯ ಗಾಳಿಯಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ವಸ್ತುಗಳ ಅಭಿವೃದ್ಧಿಗೆ ಪೂರಕವಾಗಿದೆ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಅಕ್ಟೋಬರ್ ತಿಂಗಳ ಮಾಸಪತ್ರಿಕೆಗಳು ಈಗ ಧಾರವಾಡದಲ್ಲಿ ಲಭ್ಯ ಇದೆ. ಧಾರವಾಡದಲ್ಲಿ Siddeshwara book house, Navachetana book stall, Ganesh watch ಸೆಂಟರ್ನಲ್ಲಿ ಸಿಗುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ popular book house, Om Sai book stall ಹಾಗೂ ಬಿಜಾಪುರ ಬಸ್ ಸ್ಟ್ಯಾಂಡ್ನಲ್ಲಿ ಮಂಗಾನವರ ಬುಕ್ ಸ್ಟಾಲ್ ಅಲ್ಲಿ ಅಕ್ಟೋಬರ್ ಮಾಸಪತ್ರಿಕೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಲಭ್ಯ ಇರುತ್ತೆ. ಅಲ್ಲಿಂದ ಖರೀದಿ ಮಾಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತ್ಯಂತ ಕಡಿಮೆ ಅಪರಾಧ ದರವನ್ನು ದಾಖಲಿಸುವುದರ ಮೂಲಕ ಭಾರತದ ಅತ್ಯಂತ ಸುರಕ್ಷಿತ ನಗರವಾಗಿ ಹೊರಹೊಮ್ಮಿದ ಮಹಾನಗರ ಯಾವುದು?
ಉತ್ತರ ಕೋಲ್ಕತ್ತಾ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿಯ ಪ್ರಕಾರ ಕೋಲ್ಕತ್ತಾ ಮಹಾನಗರವು ನಿರಂತರವಾಗಿ ಮೂರನೇ ಬಾರಿಗೆ ಅತ್ಯಂತ ಕಡಿಮೆ ಅಪರಾಧ ದರವನ್ನು ದಾಖಲಿಸುವ ಮೂಲಕ ಭಾರತದ ಸುರಕ್ಷಿತ ನಗರವಾಗಿ ಮತ್ತೊಮ್ಮೆ ಹೊರಹೊಮ್ಮಿದೆ. ಈ ಪಟ್ಟಿಯಲ್ಲಿ ಕರ್ನಾಟಕದ ರಾಜಧಾನಿ ಬೆಂಗಳೂರು ಸುರಕ್ಷಿತ ನಗರಗಳ ಪೈಕಿ ಒಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಅತ್ಯಂತ ಅಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ಕೇರಳದ ಕೊಚ್ಚಿ ಮಹಾನಗರ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಕರ್ನಾಟಕ ಮುಜರಾಯಿ ಇಲಾಖೆಯು ರಾಜ್ಯದಲ್ಲಿರುವಂತಹ ದೇವಾಲಯಗಳನ್ನು ಎ, ಬಿ ಮತ್ತು ಸಿ ವರ್ಗಗಳಾಗಿ ವಿಂಗಡಿಸಲು ಯಾವ ಮಾನದಂಡವನ್ನು ಮುಖ್ಯವಾಗಿ ಪರಿಗಣಿಸಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ದೇವಾಲಯಗಳ ವಾರ್ಷಿಕ ಆದಾಯದ ಮಟ್ಟ ಮತ್ತು ದೇವಾಲಯಗಳ ಆರ್ಥಿಕ ಸ್ಥಿತಿಯನ್ನ ಪರಿಗಣಿಸಿದೆ. ಕರ್ನಾಟಕ ಸರ್ಕಾರದ ಹಿಂದೂ ಧಾರ್ಮಿಕ ಮತ್ತು ಧರ್ಮಾದಾಯ ದತ್ತಿಗಳ ಇಲಾಖೆ ಅಥವಾ ಮುಜರಾಯಿ ಇಲಾಖೆ ರಾಜ್ಯದಲ್ಲಿನ ದೇವಾಲಯಗಳ ಸಮಗ್ರ ಅಭಿವೃದ್ಧಿಯನ್ನು ಗುರಿಯಾಗಿಟ್ಟುಕೊಂಡು ಮಹತ್ವದ ಕ್ರಮವನ್ನು ಕೈಗೊಂಡಿದೆ. ಇಲಾಖೆಯು ರಾಜ್ಯದಲ್ಲಿ ಒಟ್ಟು ಮೂವತ್ನಾಲ್ಕು ಸಾವಿರದ ಐನೂರ ಅರವತ್ಮೂರು ಮುಜರಾಯಿ ದೇವಾಲಯಗಳನ್ನು ಮೂರು ವರ್ಗಗಳಾಗಿ ವಿಂಗಡಿಸಿದೆ. ಎ ವರ್ಗ ಅಂದರೆ ಹೆಚ್ಚು ಆದಾಯ ಹೊಂದಿರುವಂತಹ ದೇವಸ್ಥಾನಗಳು, ಬಿ ವರ್ಗ ಹಾಗೂ ಸಿ ವರ್ಗ. ಸಿ ವರ್ಗಗಳು ಈ ಒಂದು ವರ್ಗಗಳಲ್ಲಿ ಅತ್ಯಂತ ಕಡಿಮೆ ಆದಾಯವನ್ನು ಪಡೆಯುವಂತಹ ದೇವಾಲಯಗಳು. ಈ ಪೈಕಿ ಮೂವತ್ನಾಲ್ಕು ಸಾವಿರದ ಒಂದೂರ ಅರವತ್ತೈದು ದೇವಾಲಯಗಳು ಸಿ ವರ್ಗಕ್ಕೆ ಸೇರಿವೆ. ಇವುಗಳ ಆದಾಯ ಕಡಿಮೆ ಇದ್ದು ಅಭಿವೃದ್ಧಿಯ ಕೊರತೆಯನ್ನ ಎದುರಿಸ್ತಾ ಇವೆ. ಈ ಸಿ ವರ್ಗಕ್ಕೆ ಸೇರಿರುವಂತಹ ದೇವಾಲಯಗಳ ಮೂಲ ಸೌಕರ್ಯ ಅಭಿವೃದ್ಧಿಗೆ ಅಗತ್ಯ ಇರುವಂತಹ ನೆರವು ಮತ್ತು ಮಾರ್ಗದರ್ಶನ ನೀಡಲು ಸರ್ಕಾರವು ವಿಷನ್ ಗ್ರೂಪ್ ಅನ್ನ ರಚನೆ ಮಾಡಿದೆ. ಈ ಮೂಲಕ ದೇವಾಲಯಗಳ ವಾಸ್ತವ ಸ್ಥಿತಿಯನ್ನ ಪರಿಶೀಲಿಸಿ ಅವುಗಳ ಸಮಗ್ರ ಅಭಿವೃದ್ಧಿಗೆ ಸೂಕ್ತ ನಿರ್ದೇಶನಗಳನ್ನು ನೀಡಲು ಸರ್ಕಾರ ಉದ್ದೇಶಿಸಿದೆ. ಈ ವಿಷನ್ ಗ್ರೂಪ್ ರಚನೆಯ ಪ್ರಕಟಣೆ ಸರ್ಕಾರವು ಬಜೆಟ್ನಲ್ಲೇ ಘೋಷಣೆ ಮಾಡಿತ್ತು. ಸುದ್ದಿಯಲ್ಲಿರುವಂತಹ ಹಟ್ಟಿ ಚಿನ್ನದ ಗಣಿ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ರಾಯಚೂರು. ಕರ್ನಾಟಕ ರಾಜ್ಯ ಸರ್ಕಾರದ ಸ್ವಾಮ್ಯದಲ್ಲಿರುವಂತಹ ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತ ಅಥವಾ ಎಚ್ ಜಿ ಎಂ ಎಲ್ ಭಾರತದಲ್ಲಿ ಸಕ್ರಿಯವಾಗಿರುವಂತಹ ಏಕೈಕ ಪ್ರಾಥಮಿಕ ಚಿನ್ನ ಉತ್ಪಾದಕ ಗಣಿಯಾಗಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದ ಆರಂಭದಲ್ಲೇ ಈ ಗಣಿಯಲ್ಲಿ ಬಂಗಾರದ ಉತ್ಪಾದನೆ ಗಣನೀಯವಾಗಿ ಕುಸಿತ ಕಂಡಿದೆ. ಏಪ್ರಿಲ್ನಿಂದ ಸೆಪ್ಟೆಂಬರ್ ಅಂತ್ಯದವರೆಗಿನ ಅವಧಿಯಲ್ಲಿ ಏಳ್ನೂರ ಎಂಬತ್ತಾರು ಕೆಜಿ ಚಿನ್ನ ಉತ್ಪಾದನೆ ಗುರಿಯ ಬದಲಿಗೆ ಕೇವಲ ಐದುನೂರ ಎಂಬತ್ತಾರು ಕೆಜಿ ಉತ್ಪಾದನೆಯಾಗಿದೆ. ಅದೇ ರೀತಿ ಮೂರು ಲಕ್ಷದ ಎಂಬತ್ತಾರು ಸಾವಿರದ ಒಂದೂರ ನಲವತ್ತೆಂಟು ಟನ್ ಅದಿರು ಹೊರ ತೆಗೆಯುವ ಗುರಿಯ ವಿರುದ್ಧ ಕೇವಲ ಎರಡು ಲಕ್ಷದ ಅರವತ್ತೇಳು ಸಾವಿರದ ನೂರ ಎಂಬತ್ತು ಟನ್ ಅದಿರು ಮಾತ್ರ ಹೊರತೆಗೆಯಲಾಗಿದೆ. ಈ ಕುಸಿತದಿಂದಾಗಿ ಪ್ರಸಕ್ತ ಸಾಲಿನ ಒಂದು ಸಾವಿರದ ಏಳ್ನೂರ ಐವತ್ತು ಕೆಜಿ ಚಿನ್ನದ ಉತ್ಪಾದನೆಯ ಗುರಿಯನ್ನು ತಲುಪುವುದು ಕಷ್ಟ ಸಾಧ್ಯವಾಗಿದೆ. ಈ ಗಣಿ ಕಂಪನಿಯು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ನೆಲೆಗೊಂಡಿದೆ ಮತ್ತು ಇದು ಕೋಲಾರದ ಚಿನ್ನದ ಗಣಿ ಅಥವಾ ಕೆಜಿಎಫ್ ನಂತರ ರಾಜ್ಯದ ಎರಡನೇ ಪ್ರಮುಖ ಚಿನ್ನದ ಗಣಿಯಾಗಿದೆ. ಭಾರತೀಯ ವಾಯುಪಡೆಯ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ?
ಉತ್ತರ ಅಕ್ಟೋಬರ್ ಎಂಟರಂದು. ಪ್ರತಿ ವರ್ಷ ಅಕ್ಟೋಬರ್ ಎಂಟರಂದು ಭಾರತೀಯ ವಾಯುಸೇನೆಯ ಸ್ಥಾಪನಾ ಸಂಸ್ಥಾಪನೆ ದಿನಾಚರಣೆಯನ್ನ ಭಾರತೀಯ ವಾಯುಸೇನೆ ದಿನವನ್ನಾಗಿ ಆಚರಿಸಲಾಗುತ್ತೆ. ವಾಯುಸೇನೆಯು ಎಂಟು ಅಕ್ಟೋಬರ್ ಸಾವಿರದ ಒಂಬೈನೂರ ಮೂವತ್ತೆರಡರಂದು ಅಸ್ತಿತ್ವಕ್ಕೆ ಬಂದಿತ್ತು. ಆರಂಭದಲ್ಲಿ ಇದನ್ನ ರಾಯಲ್ ಇಂಡಿಯನ್ ಏರ್ ಫೋರ್ಸ್ ಅಂತ ಕರೆಯಲಾಗ್ತಾ ಇತ್ತು. ಭಾರತವು ಗಣರಾಜ್ಯವಾದ ನಂತರ ಅಂದ್ರೆ ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ಇದಕ್ಕೆ ಭಾರತೀಯ ವಾಯುಸೇನೆ ಅಂತ ಮರುನಾಮಕರಣ ಮಾಡಲಾಯಿತು. ವಾಯುಸೇನೆಯ ಧ್ಯೇಯವಾಕ್ಯ ಏನಂದ್ರೆ ನಭ ಸ್ಪೃಶಂ ದೀಪ್ತಂ, ಅಂದ್ರೆ ಗೌರವದಿಂದ ಆಕಾಶವನ್ನ ಸ್ಪರ್ಶಿಸು ಆಗಿದೆ. ಇದನ್ನ ಭಗವದ್ಗೀತೆಯ ಹನ್ನೊಂದನೆಯ ಅಧ್ಯಾಯದಿಂದ ತೆಗೆದುಕೊಳ್ಳಲಾಗಿದೆ. ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟಾರೆ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನ ಗಳಿಸಿರುವಂತಹ ದೇಶ ಯಾವುದು? ಉತ್ತರ ಭಾರತ. ನವದೆಹಲಿಯ ಜವಾಹರ್ಲಾಲ್ ನೆಹರು ಕ್ರೀಡಾಂಗಣದಲ್ಲಿ ಯಶಸ್ವಿಯಾಗಿ ಆಯೋಜನೆ ಮಾಡಲಾಗಿರುವಂತಹ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಕ್ರೀಡಾಕೂಟದಲ್ಲಿ ನೂರಕ್ಕೂ ಹೆಚ್ಚು ದೇಶಗಳಿಂದ ಎರಡು ಸಾವಿರದ ಎರಡುನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ನೂರ ಎಂಬತ್ತಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿದರು. ಪದಕ ಪಟ್ಟಿಯಲ್ಲಿ ಬ್ರೆಜಿಲ್ ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಸಾರಿ, ಇದರ ಉತ್ತರ ಇಲ್ಲಿ ಬ್ರೆಜಿಲ್ ಅಂತ ಮಾರ್ಕ್ ಮಾಡ್ಕೊಳ್ಳಿ, ಇದು ಭಾರತ ಅಲ್ಲ. ಓಕೆ, ಚೀನಾ ಎರಡನೇ ಸ್ಥಾನದಲ್ಲಿದ್ದರೆ ಇರಾನ್ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಆತಿಥೇಯ ರಾಷ್ಟ್ರವಾಗಿರುವಂತಹ ಭಾರತ ಚಾಂಪಿಯನ್ಶಿಪ್ನಲ್ಲಿ ತನ್ನ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದ್ದು ಆರು ಚಿನ್ನದ ಪದಕಗಳು ಸೇರಿದಂತೆ ಒಟ್ಟು ಇಪ್ಪತ್ತೆರಡು ಪದಕಗಳೊಂದಿಗೆ ಹತ್ತನೇ ಸ್ಥಾನವನ್ನು ಗಳಿಸಿದೆ. ಈ ಚಾಂಪಿಯನ್ಶಿಪ್ ಅನ್ನ ಆಯೋಜನೆ ಮಾಡಿರುವಂತಹ ಕತಾರ್, ಯುನೈಟೆಡ್ ಅರಬ್ ಎಮಿರೇಟ್ಸ್ ಮತ್ತು ಜಪಾನ್ ನಂತರ ನಾಲ್ಕನೇ ಏಷ್ಯಾದ ರಾಷ್ಟ್ರ ಭಾರತವಾಗಿದೆ. ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ ವಿಶ್ವ ಜೂನಿಯರ್ ಚಾಂಪಿಯನ್ಶಿಪ್ ಕೊನೆಯದಾಗಿ ಭಾರತದಲ್ಲಿ ಯಾವಾಗ ನಡೆದಿತ್ತು ಮತ್ತು ಈ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ವರ್ಷಗಳ ನಂತರ ಭಾರತದಲ್ಲಿ ನಡೀತಾ ಇದೆ? ಉತ್ತರ ಕೊನೆಯದಾಗಿ ಭಾರತದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ನಡೆದಿತ್ತು. ಈಗ ಹದಿನೇಳು ವರ್ಷಗಳ ನಂತರ ಭಾರತದಲ್ಲಿ ನಡೀತಾ ಇದೆ. ಬಿ ಡಬ್ಲ್ಯೂ ಎಫ್ ಅಥವಾ ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ ವಿಶ್ವ ಜೂನಿಯರ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದನ್ನ ಅಸ್ಸಾಂನ ಗುವಾಹಟಿಯಲ್ಲಿ ಅಕ್ಟೋಬರ್ ಆರರಿಂದ ಹತ್ತೊಂಬತ್ತರವರೆಗೆ ಆಯೋಜನೆ ಮಾಡಲಾಗಿದೆ. ಇದು ಹದಿನೇಳು ವರ್ಷಗಳ ನಂತರ, ಅಂದ್ರೆ ಕೊನೆಯದಾಗಿ ಎರಡ್ ಸಾವಿರದ ಎಂಟರಲ್ಲಿ ಪುಣೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಹದಿನೇಳು ವರ್ಷಗಳ ನಂತರ ಭಾರತಕ್ಕೆ ಮರಳಿದೆ. ಈ ಚಾಂಪಿಯನ್ಶಿಪ್ ಸುಹಾಂದಿನಾಟ ಕಪ್ ಅಥವಾ ಮಿಶ್ರ ತಂಡ ಇವೆಂಟ್ ಮತ್ತು I level cup ಅಂದ್ರೆ ವೈಯಕ್ತಿಕ ಇವೆಂಟ್ಗಳು ಎಂಬ ಎರಡು ವಿಭಾಗಗಳನ್ನು ಒಳಗೊಂಡಿದೆ. ಒಟ್ಟು ಮೂವತ್ತಾರು ತಂಡಗಳು ಇದರಲ್ಲಿ ಸ್ಪರ್ಧಿಸ್ತಾ ಇದ್ದು, ಆತಿಥೇಯ ಭಾರತವು ನೇಪಾಳ, ಶ್ರೀಲಂಕಾ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಜೊತೆಗೆ ಗ್ರೂಪ್ ಎಚ್ ನಲ್ಲಿ ಸ್ಥಾನ ಪಡೆದುಕೊಂಡಿದೆ. ಭಾರತವು ಈ ಟೂರ್ನಮೆಂಟ್ ಇತಿಹಾಸದಲ್ಲಿ ಒಟ್ಟು ಹನ್ನೊಂದು ವೈಯಕ್ತಿಕ ಪದಕಗಳನ್ನು ಗೆದ್ದುಕೊಂಡಿದೆ. ಈ ಆವೃತ್ತಿಯ ಆಯೋಜನೆಯೊಂದಿಗೆ ಭಾರತವು ಎರಡು ಬಾರಿ ಚಾಂಪಿಯನ್ಶಿಪ್ ಅನ್ನು ಆಯೋಜನೆ ಮಾಡಿರುವಂತಹ ನಾಲ್ಕನೇ ಏಷ್ಯಾದ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಓಕೆ, ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ ಅಥವಾ ಬಿ ಡಬ್ಲ್ಯೂ ಎಫ್ ಬಗ್ಗೆ ನೋಡೋದಾದ್ರೆ, ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಮಾನ್ಯತೆ ಪಡೆದಿರುವಂತಹ ಬ್ಯಾಡ್ಮಿಂಟನ್ ಕ್ರೀಡೆಯ ಆಡಳಿತ ಮಂಡಳಿಯಾಗಿದೆ. ಇದನ್ನು ಮೂಲತಃ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಫೆಡರೇಷನ್ ಎಂಬ ಹೆಸರಿನಲ್ಲಿ ಐದು ಜುಲೈ ಸಾವಿರದ ಒಂಬೈನೂರ ಮೂವತ್ನಾಲ್ಕರಂದು ಸ್ಥಾಪನೆ ಮಾಡಲಾಗಿತ್ತು. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಆರರಂದು ಇದರ ಹೆಸರನ್ನ badminton world federation B W F ಎಂದು ಬದಲಾಯಿಸಲಾಯಿತು. ಇದರ ಕೇಂದ್ರ ಕಚೇರಿ ಮಲೇಷ್ಯಾದ ಕೌಲಾಲಂಪುರದಲ್ಲಿದೆ. ಇದು ಪ್ರಸ್ತುತ ಎರಡುನೂರ ಎರಡು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಇದು Thomas Cup, Uber Cup, Sudirman Cup ಮತ್ತು ಬಿ ಡಬ್ಲ್ಯೂ ಎಫ್ ವಿಶ್ವ ಚಾಂಪಿಯನ್ಶಿಪ್ಗಳಂತಹ ಪ್ರಮುಖ ಅಂತಾರಾಷ್ಟ್ರೀಯ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡುತ್ತೆ. ಕ್ಯಾನ್ಸರ್ ಲಕ್ಷಣಗಳನ್ನು ಪತ್ತೆ ಮಾಡಬಲ್ಲ ಹೊಸ ಪರೀಕ್ಷಾ ವಿಧಾನವಾಗಿರುವಂತಹ M F D V R ಅನ್ನ ಯಾವ ದೇಶದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ? ಉತ್ತರ ಅಮೆರಿಕ. ಕ್ಯಾನ್ಸರ್ ರೋಗವನ್ನು ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಅಮೆರಿಕದ ವಾಷಿಂಗ್ಟನ್ನ ಮ್ಯಾಸಚ್ಯೂಸೆಟ್ಸ್ನ ವಿಜ್ಞಾನಿಗಳು M F D V R ಎಂಬ ಹೊಸ ಪರೀಕ್ಷಾ ವಿಧಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ವಿಧಾನವು ಶ್ವಾಸಕೋಶ ಮತ್ತು ಕರಳು ಅಥವಾ ಕೋಲನ್ ಕ್ಯಾನ್ಸರ್ಗಳಂತಹ ಗಂಭೀರ ಕ್ಯಾನ್ಸರ್ಗಳನ್ನು ಅವುಗಳ ಲಕ್ಷಣಗಳು ಕಾಣಿಸಿಕೊಳ್ಳುವ ಹತ್ತು ವರ್ಷಗಳ ಮೊದಲೇ ಪತ್ತೆ ಹಚ್ಚುವ ಸಾಮರ್ಥ್ಯವನ್ನು ಹೊಂದಿದೆ. ರೋಗಿಯ ರಕ್ತ ಮತ್ತು ಮೂತ್ರದ ಮಾದರಿಗಳನ್ನು ಬಳಸಿಕೊಂಡು ಕ್ಯಾನ್ಸರ್ ಜೈವಿಕ ಗುರುತುಗಳನ್ನು ಪತ್ತೆ ಹಚ್ಚುವ ಮೂಲಕ ಈ ಪರೀಕ್ಷೆ ಕಾರ್ಯ ನಿರ್ವಹಿಸುತ್ತೆ. ಕ್ಯಾನ್ಸರ್ ಅನ್ನು ಆರಂಭಿಕ ಹಂತದಲ್ಲೇ ತಿಳಿದು ಚಿಕಿತ್ಸೆಯನ್ನು ಪ್ರಾರಂಭಿಸುವುದರಿಂದ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಮತ್ತು ಅವರನ್ನು ಬದುಕಿಸುವ ಸಾಧ್ಯತೆಗಳು ಗಣನೀಯವಾಗಿ ಹೆಚ್ಚಳವಾಗುತ್ತೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಕ್ಲೋರೋಫೈಟಮ್ ವನ ಪುಷ್ಪಂ ಅನ್ನುವುದು ಏನು? ಉತ್ತರ ಹೂ ಬಿಡುವ ಸಸ್ಯ. ಕೇರಳದ ಇಡುಕ್ಕಿ ಜಿಲ್ಲೆಯಲ್ಲಿರುವಂತಹ ವಾಗಮನ್ ಬೆಟ್ಟಗಳಲ್ಲಿ ಇತ್ತೀಚೆಗೆ ಕ್ಲೋರೋಫೈಟಮ್ ಕುಲಕ್ಕೆ ಸೇರಿರುವಂತಹ ಕ್ಲೋರೋಫೈಟಮ್ ವನಪುಷ್ಪಂ ಎಂಬ ಹೊಸ ಹೂ ಬಿಡುವ ಸಸ್ಯ ಪ್ರಭೇದವನ್ನು ಕಂಡುಹಿಡಿಯಲಾಗಿದೆ. ಇದು ಆಸ್ಪಾ ಆಸ್ಪಾರಗೇಸಿಯಾ ಕುಟುಂಬಕ್ಕೆ ಸೇರಿದ್ದು, ವನಪುಷ್ಪಂ ಎಂಬ ಹೆಸರು ಮಲಯಾಳಂ ಭಾಷೆಯ ವನಂ ಅಂದರೆ ಕಾಡು ಮತ್ತು ಪುಷ್ಪಂ ಅಂದರೆ ಹೂವು, ವನಪುಷ್ಪಂ ಪದಗಳಿಂದ ಬಂದಿದೆ. ಈ ಸಸ್ಯವು ಔಷಧೀಯ ಸಸ್ಯವಾಗಿರುವಂತಹ ಸಫೇದ್ ಮುಸ್ಲಿ ಅಥವಾ ಕ್ಲೋರೋಫೈಟಮ್ ಬೊರಿವಿಲಿಯನಂ ಇದಕ್ಕೆ ನಿಕಟ ಸಂಬಂಧ ಹೊಂದಿದೆ. ಇದು ಪಶ್ಚಿಮ ಘಟ್ಟಗಳ ವಾಗಮನ್ ಮತ್ತು ನೇಮಕ್ಕಾಡ್ ಪ್ರದೇಶಗಳಲ್ಲಿ ಏಳ್ನೂರು ಮೀಟರ್ ಮತ್ತು ಎರಡ್ ಸಾವಿರದ ಒಂದೂರ ಇಪ್ಪತ್ನಾಲ್ಕು ಮೀಟರ್ ಎತ್ತರದ ಕಲ್ಲಿನ ಬೆಟ್ಟಗಳಲ್ಲಿ ಕಂಡುಬರುತ್ತೆ. ಸಾಮಾನ್ಯವಾಗಿ ಕ್ಲೋರೋಫೈಟಮ್ ಪ್ರಭೇದಗಳಲ್ಲಿ ಕಂಡುಬರುವ ಗೆಡ್ಡೆಗಳನ್ನು ಇದು ಹೊಂದಿಲ್ಲ. ಪಶ್ಚಿಮ ಘಟ್ಟಗಳು ಕ್ಲೋರೋಫೈಟಮ್ನ ಪ್ರಮುಖ ಮೂಲ ಕೇಂದ್ರವಾಗಿದ್ದು, ಈ ಪ್ರದೇಶದಲ್ಲಿ ಔಷಧೀಯ ಗುಣಗಳಿರುವಂತಹ ಹದಿನೆಂಟು ಜಾತಿಗಳನ್ನು ಗುರುತಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ Asian Inclusive Sailing Series Championship ಅನ್ನ ಭಾರತದಲ್ಲಿ ಆಯೋಜನೆ ಮಾಡಲು ಸಹಯೋಗ ನೀಡಿರುವಂತಹ ಸಂಸ್ಥೆಗಳಲ್ಲಿ ಯಾವುದು ಸೇರಿಲ್ಲ?
ಉತ್ತರ ಕೃಷ್ಣರಾಜಸಾಗರ ಹಿನ್ನೀರು ಪ್ರಾಧಿಕಾರ ಸೇರಿಲ್ಲ. ಉಳಿದಂತೆ ಕರ್ನಾಟಕ ಸೇಲಿಂಗ್ ಸಂಸ್ಥೆ, Royal Mysuru Sailing Club, Bharat Yachting ಸಂಸ್ಥೆಗಳು ಈ ಒಂದು ಆಯೋಜನೆ ಮಾಡಲು ಸಹಯೋಗವನ್ನ ನೀಡಿವೆ. ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯನ್ ಇನ್ಕ್ಲೂಸಿವ್ ಸೇಲಿಂಗ್ ಸಿರೀಸ್ ಚಾಂಪಿಯನ್ಶಿಪ್ನ ಪಂದ್ಯಾವಳಿಯನ್ನ ಮೊದಲ ಬಾರಿಗೆ ಭಾರತವು ಆಯೋಜನೆ ಮಾಡ್ತಾ ಇರುವುದು ಒಂದು ಮಹತ್ವದ ಬೆಳವಣಿಗೆಯಾಗಿದೆ. ಈ ಪ್ರತಿಷ್ಠಿತ ಕೂಟವು ಅಕ್ಟೋಬರ್ ಎಂಟರಿಂದ ಹದಿಮೂರವರೆಗೆ ಕರ್ನಾಟಕದ ಮೈಸೂರಿನಲ್ಲಿರುವಂತಹ ಕೃಷ್ಣರಾಜಸಾಗರ ಜಲಾಶಯದ ಹಿನ್ನೀರಿನಲ್ಲಿ ನಡೆಯಲಿದೆ. ಕರ್ನಾಟಕ ಸೇಲಿಂಗ್ ಸಂಸ್ಥೆ, ರಾಯಲ್ ಮೈಸೂರು ಸೇಲಿಂಗ್ ಕ್ಲಬ್ ಮತ್ತು ಭಾರತ ಯಾಚಿಂಗ್ ಸಂಸ್ಥೆ ಇವುಗಳ ಸಹಯೋಗದಲ್ಲಿ ಈ ಅಂತಾರಾಷ್ಟ್ರೀಯ ಕ್ರೀಡಾ ಸಮಾರಂಭ ಜರುಗುತ್ತಾ ಇದ್ದು, ಆಯೋಜಕರು ದೈಹಿಕ ಸಾಮರ್ಥ್ಯದ ನಾವಿಕರಷ್ಟೇ ಅಲ್ಲದೆ ವಿಕಲಚೇತನ ನಾವಿಕರು ಸಹ ಸಮಾನವಾಗಿ ಭಾಗವಹಿಸಲು ಅವಕಾಶ ಕಲ್ಪಿಸುವ ಮೂಲಕ ಸಮಗ್ರತೆಗೆ ಒತ್ತು ನೀಡಿದ್ದಾರೆ. ಭಾರತದ ಇಪ್ಪತ್ತೇಳು ಸ್ಪರ್ಧಿಗಳ ಜೊತೆಗೆ Japan, Malaysia, Thailand, Oman, Hong Kong ಮತ್ತು ಇಂಡೋನೇಷ್ಯಾ ಸೇರಿದಂತೆ ಒಟ್ಟು ಹದಿಮೂರು ದೇಶಗಳ ಸ್ಪರ್ಧಿಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಗಾಳಿಯನ್ನೇ ಅವಲಂಬಿಸಿ ನಡೆಯುವಂತಹ ಈ ಸ್ಪರ್ಧೆಯಲ್ಲಿ ಹನ್ಸ್ ಟೂ ಜೀರೋ ತ್ರೀ ಮತ್ತು ಹನ್ಸ್ ತ್ರೀ ಜೀರೋ ತ್ರೀ ಕ್ಲಾಸ್ ಬೋಟ್ಗಳನ್ನು ಬಳಸಲಾಗ್ತಾ ಇದ್ದು, ಈ ಬೋಟ್ಗಳನ್ನು ಅಂತಾರಾಷ್ಟ್ರೀಯ ಹಾಯಿದೋಣಿ ಸ್ಪರ್ಧೆಗಳ ನಿಯಮಗಳಿಗೆ ಅನುಗುಣವಾಗಿ ವಿನ್ಯಾಸಗೊಳಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ವಾಲ್ಮೀಕಿ ಜಯಂತಿಯನ್ನು ಯಾವ ದಿನಾಂಕದಂದು ಆಚರಿಸಲಾಗಿದೆ? ಉತ್ತರ ಅಕ್ಟೋಬರ್ ಏಳರಂದು. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಏಳರಂದು ಆಚರಿಸಲಾಗಿರುವ ವಾಲ್ಮೀಕಿ ಜಯಂತಿಯು ಮಹಾಕಾವ್ಯವಾಗಿರುವಂತಹ ರಾಮಾಯಣದ ಕರ್ತೃ ಮತ್ತು ಆದಿಕವಿ ಎನಿಸಿರುವಂತಹ ಮಹರ್ಷಿ ವಾಲ್ಮೀಕಿಯವರ ಜನ್ಮದಿನದ ಗೌರವಾರ್ಥವಾಗಿ ದೇಶಾದ್ಯಂತ ಆಚರಿಸಲ್ಪಡುತ್ತೆ. ಈ ಮಹರ್ಷಿಯು ಹಿಂದೆ ಬೇಡನಾಗಿದ್ದು ಮುಂದೆ ದೇವರ್ಷಿ ನಾರದರ ಉಪದೇಶದಂತೆ ತಪಸ್ಸನ್ನಾಚರಿಸಿ ಋಷಿಯಾದರು. ತಪಸ್ಸಿನ ಸಂದರ್ಭದಲ್ಲಿ ಅವರ ಸುತ್ತಲೂ ಬೆಳೆದಿರುವಂತಹ ವಲ್ಮೀಕ ಅಂದರೆ ಹುತ್ತವು ಬೆಳೆದು ಅದನ್ನು ಭೇದಿಸಿ ಅವರು ಹೊರಬಂದ ಕಾರಣದಿಂದಲೇ ಅವರಿಗೆ ವಾಲ್ಮೀಕಿ ವಾಲ್ಮೀಕಿ ಎಂಬ ಹೆಸರು ಬಂದಿತು. ಇವರು ತಮ್ಮ ಅಮೋಘ ಕೃತಿಯಾಗಿರುವಂತಹ ರಾಮಾಯಣದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ. ಈ ಮಹಾಕಾವ್ಯ ಶ್ರೀರಾಮನ ಜೀವನ ಚರಿತ್ರೆ, ಅವನ ಆದರ್ಶ ಮತ್ತು ಅವನ ಮಾನವೀಯ ಮೌಲ್ಯಗಳನ್ನು ಸಾರಿ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾಲ್ಮೀಕಿ ಪ್ರಶಸ್ತಿಗಳು ಯಾರಿಗೆ ಲಭಿಸಿದೆ? ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿಗೆ ರಾಜ್ಯದ ಐದು ಮಂದಿಯನ್ನ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಆಯ್ಕೆ ಮಾಡಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರನ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತೆ. ಬೆಂಗಳೂರು ಕೇಂದ್ರ ವಿಭಾಗದಿಂದ ನಾಗರಾಜು ಗಾಣದ ಹುಣಸೆ ಇವರು ಮಾಧ್ಯಮ ಕ್ಷೇತ್ರಕ್ಕೆ ಹಾಗೂ ಪಿ ತಿಪ್ಪೇಸ್ವಾಮಿ ಇವರಿಗೆ ರಂಗಭೂಮಿ ಕ್ಷೇತ್ರಕ್ಕೆ ಸಾಧನೆಗಾಗಿ ಇವರು ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಮೈಸೂರು ವಿಭಾಗದಿಂದ ಜೆ ಕೆ ಮುತ್ತಮ್ಮ ಇವರಿಗೆ ಸಂಘಟನೆ ಕ್ಷೇತ್ರದಿಂದ, ಬೆಳಗಾವಿ ವಿಭಾಗದಲ್ಲಿ ಮಳಸಿದ್ದ ಲಕ್ಷ್ಮಣ ನಾಯ್ಕೋಡಿ ಇವರು ಸಮಾಜ ಸೇವೆ ಕ್ಷೇತ್ರದಿಂದ ಮತ್ತು ಕಲಬುರಗಿ ವಿಭಾಗದಲ್ಲಿ ಕೆ ಉಚ್ಚಂಗಪ್ಪ ಇವರಿಗೆ ಸಾಮಾಜಿಕ ಕ್ಷೇತ್ರದಿಂದ ಒಟ್ಟು ಐದು ಜನರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾಲ್ಮೀಕಿ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಇತ್ತೀಚೆಗೆ ಡಾಕ್ಟರ್ ಶಿವರಾಮ ಕಾರಂತ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಹಿರಿಯ ಸಾಹಿತಿ ಯಾರು?
ಉತ್ತರ ಪ್ರೊಫೆಸರ್ ಬಿ ಎ ವಿವೇಕ್ ರೈ. ಜಾನಪದ ವಿದ್ವಾಂಸರು, ವಿಶ್ರಾಂತ ಕುಲಪತಿಗಳು ಹಾಗೂ ಹಿರಿಯ ಸಾಹಿತಿ ಪ್ರೊಫೆಸರ್ ಬಿ ಎ ವಿವೇಕ್ ರೈ ಅವರನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧೀನದಲ್ಲಿರುವ ಡಾಕ್ಟರ್ ಶಿವರಾಮ್ ಕಾರಂತ ಟ್ರಸ್ಟ್ನಿಂದ ನೀಡಲಾಗುತ್ತಿರುವ ಪ್ರಥಮ ಡಾಕ್ಟರ್ ಶಿವರಾಮ್ ಕಾರಂತ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಕನ್ನಡ ಸಾಹಿತ್ಯ ಮತ್ತು ವಿಮರ್ಶೆ, ಜಾನಪದ ಸಂಶೋಧನೆ ಹಾಗೂ ಡಾಕ್ಟರ್ ಶಿವರಾಮ್ ಕಾರಂತರ ಬದುಕು ಬರಹಗಳ ದಾಖಲಾತಿ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಅವರು ಸಲ್ಲಿಸಿರುವ ಮಹತ್ವದ ಸೇವೆಯನ್ನು ಪರಿಗಣಿಸಿ ಈ ಪ್ರಶಸ್ತಿಯನ್ನು ಪ್ರಕಟಿಸಲಾಗಿದೆ. ಪ್ರೊಫೆಸರ್ ಬಿ ಎ ವಿವೇಕ್ ರೈ ಅವರು ಈ ಹಿಂದೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಿಗಾಗಿ ಸೇವೆ ಸಲ್ಲಿಸಿದ್ದಾರೆ. ಅಲ್ಲದೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕಾರಂತ ಪೀಠವನ್ನು ಸ್ಥಾಪಿಸಿ ಕಾರಂತರ ಕುರಿತ ಅಧ್ಯಯನಗಳಿಗೆ ವಿಶೇಷ ಒತ್ತು ನೀಡಿರುವ ಕೀರ್ತಿ ಇವರಿಗಿದೆ. ಈ ಪ್ರಶಸ್ತಿಯನ್ನ ಅಕ್ಟೋಬರ್ ಹತ್ತರಂದು ಶಿವರಾಮ ಕಾರಂತರ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಪ್ರದಾನ ಮಾಡಲಾಗುತ್ತೆ. ಕೊಂಕಣ್ ಟ್ವೆಂಟಿ ಫೈವ್ ನೌಕಾ ವ್ಯಾಯಾಮ ಯಾವ ಎರಡು ದೇಶಗಳ ನಡುವಿನ ದ್ವಿಪಕ್ಷೀಯ ವ್ಯಾಯಾಮವಾಗಿದೆ? ಉತ್ತರ ಭಾರತೀಯ ನೌಕಾಪಡೆ ಮತ್ತು ಯುನೈಟೆಡ್ ಕಿಂಗ್ಡಮ್ನ ರಾಯಲ್ ನೌಕಾಪಡೆ. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಐದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಆರಂಭಗೊಂಡಿರುವ ಕೊಂಕಣ್ ಟ್ವೆಂಟಿ ಫೈವ್ ನೌಕಾ ವ್ಯಾಯಾಮ ಭಾರತೀಯ ನೌಕಾಪಡೆ ಮತ್ತು ಯುನೈಟೆಡ್ ಕಿಂಗ್ಡಮ್ನ ರಾಯಲ್ ನೇವಿ ನಡುವಿನ ಪ್ರಮುಖ ದ್ವಿಪಕ್ಷೀಯ ಸಹಯೋಗ ಆಗಿದೆ. ಈ ವ್ಯಾಯಾಮವು ಬಂದರು ಹಂತ ಮತ್ತು ಸಮುದ್ರ ಹಂತ ಎಂಬ ಎರಡು ಭಾಗಗಳನ್ನು ಒಳಗೊಂಡಿದೆ. ಬಂದರು ಹಂತದಲ್ಲಿ ವೃತ್ತಿಪರ ಜ್ಞಾನ ವಿನಿಮಯ, ಹಡಗುಗಳ ಭೇಟಿಗಳು, ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತೆ. ಇನ್ನು ಸಮುದ್ರ ಹಂತದಲ್ಲಿ ವಾಯು ವಿರೋಧಿ, ಮೇಲ್ಮೈ ವಿರೋಧಿ ಮತ್ತು ಜಲಾಂತರ್ಗಾಮಿ ವಿರೋಧಿ ಯುದ್ಧದ ಸಂಕೀರ್ಣ ಕವಾಯತುಗಳು ಅಥವಾ ಕಸರತ್ತುಗಳು, ಹಾರುವ ಕಾರ್ಯಾಚರಣೆಗಳು ಮತ್ತು ಸಮುದ್ರಯಾನ ಕಾರ್ಯಗಳನ್ನು ಒಳಗೊಂಡಿರುತ್ತೆ. ಈ ವ್ಯಾಯಾಮದಲ್ಲಿ ಭಾರತವನ್ನ ಸ್ಥಳೀಯವಾಗಿ ನಿರ್ಮಿಸಿರುವಂತಹ ವಿಮಾನವಾಹಕ ನೌಕೆ I N S Vikrant ತನ್ನ ವಾಹಕ ಯುದ್ಧ ಗುಂಪಿನೊಂದಿಗೆ ಪ್ರತಿನಿಧಿಸ್ತಾ ಇದೆ. They will shoot you madam, my life through conflicts ಎಂಬುದು ಯಾರ ಆತ್ಮಚರಿತ್ರೆಯಾಗಿದೆ? ಇದರ ಉತ್ತರ ಹರಿಂದರ್ ಬವೇಜಾ. ಓಕೆ, ಇದನ್ನು ಇನ್ನೊಮ್ಮೆ ಓದಬಹುದು ಇಲ್ಲಿ ಚಿತ್ರದಲ್ಲಿ. They will shoot you madam, my life through conflict. Okay, ಇದು ದಿ ಅಲ್ಲ, they. Okay, ಖ್ಯಾತ ಹಿರಿಯ ಪತ್ರಕರ್ತೆ ಹರಿಂದರ್ ಬವೇಜಾ ತಮ್ಮ ಆತ್ಮಚರಿತ್ರೆ They will shoot you madam, my life through conflicts ಅನ್ನ ಒಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನವದೆಹಲಿಯಲ್ಲಿ ಬಿಡುಗಡೆ ಮಾಡಿದರು. ಈ ಪುಸ್ತಕವು ಕಾಶ್ಮೀರ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದಂತಹ ಘರ್ಷಣೆ ಪೀಡಿತ, ಸಂಘರ್ಷ ಪೀಡಿತ ಪ್ರದೇಶಗಳಿಂದ ಬವೇಜಾ ಅವರ ನಲವತ್ತು ವರ್ಷಗಳ ನಿರ್ಭೀತ ಸಂಘರ್ಷ ವರದಿಗಾರಿಕೆಯ ಅನುಭವಗಳನ್ನು ವಿವರಿಸುತ್ತೆ. ಇದರಲ್ಲಿ Operation Blue Star, twenty six bar eleven Mumbai ದಾಳಿಗಳು ಮತ್ತು ಭೂಗತ ದೊರೆ ಛೋಟಾ ರಾಜನ್ ಅವರೊಂದಿಗಿನ ಸಂದರ್ಶನದಂತಹ ಪ್ರಮುಖ ಘಟನೆಗಳ ಕುರಿತು ವರದಿಗಳು ಇದರಲ್ಲಿ ಸೇರಿವೆ.
ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಆರ್ಟೋಲನ್ ಬಂಟಿಂಗ್ ಎನ್ನುವುದು ಏನು? ಉತ್ತರ, ಇದೊಂದು ಪಕ್ಷಿ. ಇತ್ತೀಚೆಗೆ ಅಪರೂಪದ ಯುರೋಪಿಯನ್ ಪಕ್ಷಿಯಾಗಿರುವಂತಹ ಆರ್ಟೋಲನ್ ಬಂಟಿಂಗ್ ಪಶ್ಚಿಮ ಬಂಗಾಳದ ಬರೂಯಿಪುರದಲ್ಲಿ ಕಾಣಿಸಿಕೊಂಡಿದೆ. ಇದು ರಾಜ್ಯದಲ್ಲಿ ವರದಿಯಾಗಿರುವಂತಹ ಎರಡನೇ ಘಟನೆಯಾಗಿದೆ. ಈ ಸಣ್ಣ ವಲಸೆ ಹಾಡು ಹಕ್ಕಿಯು ವಲಸೆಯ ಸಂದರ್ಭದಲ್ಲಿ ಬಹಳ ದೂರ ಪ್ರಯಾಣಿಸುತ್ತೆ. ಇದು ಯುರೋಪಿನಾದ್ಯಂತ ಹಿಡಿದು ಪೂರ್ವಕ್ಕೆ ಮಂಗೋಲಿಯಾ ಮತ್ತು ಉತ್ತರಕ್ಕೆ ಆರ್ಕ್ಟಿಕ್ ವೃತ್ತದವರೆಗೆ ವ್ಯಾಪಕವಾಗಿ ಕಂಡುಬರುತ್ತೆ. ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣೆ ಒಕ್ಕೂಟ I U C N ಕೆಂಪು ಪಟ್ಟಿಯಲ್ಲಿ ಇದರ ಸಂರಕ್ಷಣಾ ಸ್ಥಿತಿಯನ್ನ ಪ್ರಸ್ತುತ ಕನಿಷ್ಠ ಕಾಳಜಿ ಎಂದು ವರ್ಗೀಕರಣ ಮಾಡಲಾಗಿದೆ. ಸುದ್ದಿಯಲ್ಲಿರುವಂತಹ ಕೆಮಾಮನ್ ಬಂದರು ಯಾವ ದೇಶದಲ್ಲಿದೆ? ಉತ್ತರ ಮಲೇಷ್ಯಾ. ಇತ್ತೀಚೆಗೆ I N S Sahyadri ಎಂಬ ಭಾರತೀಯ ನೌಕಾಪಡೆಯ ಸ್ವದೇಶಿ ನಿರ್ಮಿತ ಸ್ಟೆಲ್ತ್ ಫ್ರಿಗೇಟ್ ಮಲೇಷ್ಯಾದ ಕೆಮಾಮನ್ ಬಂದರಿಗೆ ಭೇಟಿ ನೀಡಿದೆ. ಈ ಯುದ್ಧ ನೌಕೆಯು ಮುಂಬೈನ ಮಜ್ಗಾಂವ್ ಡಾಕ್ ಲಿಮಿಟೆಡ್ನಿಂದ ನಿರ್ಮಿಸಲ್ಪಟ್ಟ Shivalik class guided missile stealth ಫ್ರಿಗೇಟ್ಗಳ ಮೂರನೇ ಹಡಗಾಗಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಸಂಪೂರ್ಣವಾಗಿ ಸ್ಥಳೀಯವಾಗಿ ವಿನ್ಯಾಸಗೊಳಿಸಿ ಮತ್ತು ನಿರ್ಮಿಸಲಾಗಿರುವಂತಹ ಈ ಫ್ರಿಗೇಟ್ ಅನ್ನ ಅದೇ ವರ್ಷದಲ್ಲಿ ನಿಯೋಜನೆ ಮಾಡಲಾಯಿತು. ಈ ಪ್ರಮುಖ ಯುದ್ಧ ನೌಕೆಯು ವಿಶಾಖಪಟ್ಟಣದಲ್ಲಿ ನೆಲೆಗೊಂಡಿರುವಂತಹ ಭಾರತೀಯ ನೌಕಾಪಡೆಯ ಪೂರ್ವ ನೌಕಾಪಡೆಗೆ ಸೇರಿದೆ. ಮಿಗ್ಲಾ ಪಾಸ್ ಇರುವಂತಹ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಯಾವುದು? ಉತ್ತರ ಲಡಾಖ್. ಭಾರತವು ಪೂರ್ವ ಲಡಾಖ್ನಲ್ಲಿ ನಿರ್ಮಿಸಿರುವಂತಹ ಮಿಗ್ಲಾ ಪಾಸ್ ರಸ್ತೆಯು ಸಮುದ್ರ ಮಟ್ಟದಿಂದ ಹತ್ತೊಂಬತ್ತು ಸಾವಿರದ ನಾಲ್ಕುನೂರು ಅಡಿ ಅಂದರೆ ಐದು ಸಾವಿರದ ಒಂಬೈನೂರ ಹದಿಮೂರು ಮೀಟರ್ ಎತ್ತರದಲ್ಲಿರುವ ಮೂಲಕ ಇದೀಗ ವಿಶ್ವದ ಅತಿ ಎತ್ತರದ ವಾಹನ ಚಲಾಯಿಸಬಹುದಾದ ರಸ್ತೆ ಎಂಬ ಹೊಸ ದಾಖಲೆಯನ್ನು ಸ್ಥಾಪಿಸಿದೆ. ಈ ಮಹತ್ವದ ನಿರ್ದ ನಿರ್ಮಾಣವು ಈ ಹಿಂದೆ ಹತ್ತೊಂಬತ್ತು ಸಾವಿರದ ಇಪ್ಪತ್ನಾಲ್ಕು ಅಡಿಗಳ ಎತ್ತರ ಹೊಂದಿರುವಂತಹ ಉಮ್ಲಿಂಗ್ಲಾ ಪಾಸ್ನ ದಾಖಲೆಯನ್ನ ಮುರಿದಿದೆ. ಈ ರಸ್ತೆಯನ್ನ Border Road Organisation B R O Project ಹಿಮಾಂಕ್ನ ಅಡಿಯಲ್ಲಿ ಬ್ರಿಗೇಡಿಯರ್ ವಿಶಾಲ್ ಶ್ರೀವಾಸ್ತವ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಿರ್ಮಾಣ ಮಾಡಿದೆ. ಈ ಕಾರ್ಯತಂತ್ರದ ಅಥವಾ ಸ್ಟ್ರಾಟಜಿಕ್ ಪ್ರಮುಖ ರಸ್ತೆಯು ಲಿಕಾರು ಮಿಗ್ ಲಾ ಪುಕ್ಚೆ ಜೋಡಣೆಯ ಭಾಗವಾಗಿದ್ದು, ಲಡಾಖ್ನ ಹ್ಯಾನ್ಲೆ ಪ್ರದೇಶವನ್ನ ವಾಸ್ತವಿಕ ನಿಯಂತ್ರಣ ರೇಖೆ ಎಲ್ ಎ ಸಿಗೆ ಸಮೀಪವಿರುವ ಪುಕ್ಚೆ ಗ್ರಾಮದೊಂದಿಗೆ ಸಂಪರ್ಕಿಸುತ್ತೆ. ವಿಶೇಷ ಏನಂದ್ರೆ, ಮಿಗ್ಲಾ ಪಾಸ್ನ ಈ ಅತಿ ಎತ್ತರವು ಮೌಂಟ್ ಎವರೆಸ್ಟ್ನ ದಕ್ಷಿಣ ಬೇಸ್ ಕ್ಯಾಂಪ್ ಆಗಿರುವಂತಹ ಅದರ ಹೈಟ್ ಸಮುದ್ರ ಮಟ್ಟದಿಂದ ಹದಿನೇಳು ಸಾವಿರದ ಐದುನೂರ ತೊಂಬತ್ತೆಂಟು ಅಡಿ ಮತ್ತು ಟಿಬೆಟ್ನ ಉತ್ತರ ಬೇಸ್ ಕ್ಯಾಂಪ್ ಆಗಿರುವಂತಹ ಹದಿನಾರು ಸಾವಿರದ ಒಂಬೈನೂರ ಅಡಿಗಿಂತಲೂ ಹೆಚ್ಚಾಗಿದ್ದು, ಗಡಿ ಪ್ರದೇಶಗಳಲ್ಲಿ ಭಾರತದ ಎಂಜಿನಿಯರಿಂಗ್ ಸಾಮರ್ಥ್ಯವನ್ನ ಇದು ಪ್ರದರ್ಶನ ಮಾಡುತ್ತೆ. ಅರವತ್ತೆಂಟನೇ ಕಾಮನ್ವೆಲ್ತ್ ಸಂಸದೀಯ ಸಮ್ಮೇಳನ ಅಥವಾ ಸಿಪಿಸಿ ಆತಿಥ್ಯ ವಹಿಸಿರುವಂತಹ ದೇಶ ಯಾವುದು? ಉತ್ತರ ಬಾರ್ಬಡೋಸ್. ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರ ನೇತೃತ್ವದಲ್ಲಿ ಭಾರತೀಯ ಸಂಸದೀಯ ನಿಯೋಗವು ಬಾರ್ಬಡೋಸ್ನ ಬ್ರಿಡ್ಜ್ ಟೌನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಐದರಿಂದ ಹನ್ನೆರಡರವರೆಗೆ ನಡೆದಿರುವಂತಹ ಅರವತ್ತೆಂಟನೇ ಕಾಮನ್ವೆಲ್ತ್ ಸಂಸದೀಯ ಸಮ್ಮೇಳನದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದೆ.
Lok Sabha Speaker Om Birla Commonwealth a global partner ಎಂಬ ವಿಷಯದ ಕುರಿತು ನಡೆದಿರುವಂತಹ ಸಾಮಾನ್ಯ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಬಾರ್ಬಡೋಸ್ ಬಗ್ಗೆ ನೋಡೋದಾದರೆ ಇದು ಚಿಕ್ಕ ಆಂಟಿಲೀಸ್ ದ್ವೀಪ ಸಮೂಹದ ಭಾಗ. ಇದು ಇತರೆ ಕೆರಿಬಿಯನ್ ದ್ವೀಪಗಳಿಂದ ಸ್ವಲ್ಪ ಪೂರ್ವಕ್ಕಿದೆ. ಇದರ ರಾಜಧಾನಿ ಬ್ರಿಡ್ಜ್ ಟೌನ್. ಇದರ ಭಾಷೆ ಅಧಿಕೃತವಾಗಿ ಇಂಗ್ಲಿಷ್. ಬಾರ್ಬಡೋಸ್ ಜನರು ಸ್ಥಳೀಯವಾಗಿ ಇಂಗ್ಲಿಷ್ ಭಾಷೆಯ ಒಂದು ಉಪಭಾಷೆಯಾಗಿರುವಂತಹ ಬಾಜನ್ ಅನ್ನ ಮಾತನಾಡ್ತಾರೆ. ಇಲ್ಲಿರುವಂತಹ ಸಂಸ್ಕೃತಿ ಆಫ್ರಿಕನ್, ಬ್ರಿಟಿಷ್ ಮತ್ತು ಕೆರಿಬಿಯನ್ ಸಂಸ್ಕೃತಿಗಳ ಮಿಶ್ರಣ ಆಗಿದೆ. ಭಾರತದ ಏಕೈಕ ಮಣ್ಣಿನ ಜ್ವಾಲಾಮುಖಿಗೆ ಹೆಸರುವಾಸಿಯಾಗಿರುವ ಬರಾಟಾಂಗ್ ದ್ವೀಪ ಯಾವ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ? ಉತ್ತರ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಬರಾಟಾಂಗ್ನಲ್ಲಿರುವಂತಹ ಭಾರತದ ಏಕೈಕ ಮಣ್ಣಿನ ಜ್ವಾಲಾಮುಖಿಯು ಇತ್ತೀಚೆಗೆ ಸ್ಫೋಟಗೊಂಡಿದೆ. ಈ ಜ್ವಾಲಾಮುಖಿಯು ಉತ್ತರ ಮತ್ತು ಮಧ್ಯ ಅಂಡಮಾನ್ ಜಿಲ್ಲೆಯಲ್ಲಿ ಪೋರ್ಟ್ ಬ್ಲೇರ್ನಿಂದ ಸುಮಾರು ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಹಿಂದೆ ಎರಡ್ ಸಾವಿರದ ಐದರಲ್ಲಿ ಸಮುದ್ರದ ಭೂಕಂಪನದ ಬದಲಾವಣೆಗಳ ಕಾರಣದಿಂದಾಗಿ ಇದು ಸ್ಫೋಟಗೊಂಡಿತ್ತು. ಬರಾಟಾಂಗ್ನಲ್ಲಿರುವಂತಹ ಮಣ್ಣಿನ ಜ್ವಾಲಾಮುಖಿಗಳು ಭಾರತೀಯ ಉಪಖಂಡದಲ್ಲಿ ತಿಳಿದಿರುವ ಏಕೈಕ ಜ್ವಾಲಾಮುಖಿಗಳಾಗಿವೆ. ಈ ಇತ್ತೀಚಿನ ಸ್ಫೋಟವು ಈ ಪ್ರದೇಶದಲ್ಲಿರುವಂತಹ ಭೂವೈಜ್ಞಾನಿಕ ಅಧ್ಯಯನ ಮತ್ತು ಪ್ರವಾಸೋದ್ಯಮಕ್ಕೆ ಮಹತ್ವದ ಸಂಗತಿಯಾಗಿದೆ. ಓಕೆ, ಇಲ್ಲಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋ ಮುಕ್ತಾಯವಾಯಿತು. ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಸ್ನೇಹಿತರಿಗೆ, ಈಗ ಯಾರು ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ, ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಶೇರ್ ಮಾಡಿ, ನಿಮ್ಮ ಗ್ರೂಪ್ಗಳಿಗೆ, ವಾಟ್ಸಪ್ ಗ್ರೂಪ್ಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೂ ಶೀಘ್ರದಲ್ಲೇ ಎಲ್ಲ ನೇಮಕಾತಿಗಳು ಆಗತ್ತೆ, ನೇಮಕಾತಿ ಆಗತ್ತೆ, ಯಾರು ಕೂಡ ಯಾವಾಗ ಆಗತ್ತೆ, ಯಾವ ಡೇಟ್ಗೆ ಆಗತ್ತೆ ಅನ್ನೋದನ್ನ ಕೇಳೋದಕ್ಕೆ ಟೈಮ್ ವೇಸ್ಟ್ ಮಾಡೋ ಬದಲು ಈಗಿಂದಲೇ ಓದೋಕೆ ಶುರು ಮಾಡಿ. ನೇಮಕಾತಿಗಳು ಒಂದು ವಾರ ಬಿಟ್ಟಾದ್ರೂ ಆಗ್ಬೋದು, ಒಂದು ತಿಂಗಳು ಬಿಟ್ಟಾದ್ರೂ ಆಗ್ಬೋದು, ಆದ್ರೆ ನೇಮಕಾತಿಗಳು ಆಗಲೇಬೇಕು. ನೇಮಕಾತಿಗಳಿಲ್ಲದೆ ಸರ್ಕಾರ ನಡೆಯೋದಿಲ್ಲ, ನೇಮಕಾತಿಗಳು ಆಗೇ ಆಗತ್ತೆ. ಬರೀ ದಿನಾಂಕಗಳನ್ನು ನೆನಪಿಟ್ಕೊಂಡು ದಿನಾಂಕಗಳನ್ನೇ ಕಾಯ್ತಾ ಕೂತ್ಕೊಂಡಿರೋರು ಪರೀಕ್ಷೆಯಲ್ಲಿ ಪಾಸ್ ಆಗಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಪರೀಕ್ಷೆ ಇಲ್ಲದಿದ್ರೂ ಕೂಡ ನಿರಂತರವಾಗಿ ಯಾರು ಓದ್ತಾ ಬಂದಿದ್ದೀರಿ ಅವರು ಮಾತ್ರ ಪರೀಕ್ಷೆಯನ್ನ ಕ್ಲಿಯರ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ಪರೀಕ್ಷೆಯ ದಿನಾಂಕ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ನಿಮ್ಮ ಟಾರ್ಗೆಟ್ ಪರೀಕ್ಷೆ ಯಾವುದಿದೆ ಅದರ ಬಗ್ಗೆ ಫೋಕಸ್ ಮಾಡಿ ಸ್ಟಡಿಯನ್ನ ಆರಂಭ ಮಾಡಿ. ಧನ್ಯವಾದ.